ವೀಕ್ಷಕರೇ ನಮಸ್ಕಾರ. ನಾವು ಇವತ್ತು ಚಿಕ್ಕಬಳ್ಳಾಪುರದಲ್ಲಿರುವ ಆದಿಯೋಗಿ ಶಿವನ ಪ್ರತಿಮೆಯ ಕುರಿತು ಸಂಕ್ಷಿಪ್ತ ಮಾಹಿತಿಯನ್ನು ಪರಿಚಯಿಸುತ್ತಿದ್ದೇವೆ. ನಂದಿ ಬೆಟ್ಟದ ತಪ್ಪಲಿನಲ್ಲಿ ಶಾಂತವಾದ ಪ್ರಕೃತಿಯ ನಡುವೆ ನೆಲೆಗೊಂಡಿರುವ ಆದಿಯೋಗಿ ಶಿವನ ಪ್ರತಿಮೆಯು ಚಿಕ್ಕಬಳ್ಳಾಪುರದ ಪ್ರಮುಖ ಆಕರ್ಷಣೆಗಳಲ್ಲಿ ಒಂದಾಗಿದೆ. ಈಶಾ ಫೌಂಡೇಶನ್ನ ಸಂಸ್ಥಾಪಕರಾದ ಜಗ್ಗಿ ವಾಸುದೇವ ಇದನ್ನು ನಿರ್ಮಿಸಿದ್ದಾರೆ. ಈ ಸ್ಥಳವು ಆಧ್ಯಾತ್ಮಿಕ ಅಭಿವೃದ್ಧಿಗೆ ಪ್ರಮುಖ ಕೇಂದ್ರವಾಗಿದೆ. ಪ್ರತಿಮೆಯು ಒಂದು ನೂರ ಹನ್ನೆರಡು ಅಡಿ ಎತ್ತರ, ಎಂಬತ್ತೆರಡು ಅಡಿ ಅಗಲ ಮತ್ತು ಒಂದು ನೂರ ನಲವತ್ತೇಳು ಅಡಿ ಉದ್ದವಿರುವ ಈ ಶಿಲುಬೆಯು ನಂದಿ ಬೆಟ್ಟದ ಪ್ರಾಕೃತಿಕ ಸೌಂದರ್ಯದಲ್ಲಿರುವ ಚಿಕ್ಕಬಳ್ಳಾಪುರದ ಅಗಲಗುರ್ಕಿ ಎಂಬ ಗ್ರಾಮದಲ್ಲಿದೆ. ಈ ಪ್ರತಿಮೆಯು ತಮಿಳುನಾಡಿನ ಕೊಯಮತ್ತೂರಿನ ಈಶಯೋಗ ಕೇಂದ್ರದಲ್ಲಿರುವ ಆದಿಯೋಗಿ ಶಿವನ ಪ್ರತಿಮೆಯ ಪ್ರತಿರೂಪವಾಗಿದೆ. ಯೋಗ ಸಾಧನಾವನ್ನು ಹುಟ್ಟುಹಾಕಿದ ಶಿವನಿಗೆ ಗೌರವಾರ್ಥವಾಗಿ ಆಕೃತಿಗೆ ಆದಿಯೋಗಿ ಎಂದು ಹೆಸರಿಸಲಾಗಿದೆ. ಈ ಸ್ಮಾರಕವು ಐದುನೂರು ಟನ್ ಉಕ್ಕಿನಿಂದ ನಿರ್ಮಿಸಲಾಗಿದೆ. ಗಿನ್ನೀಸ್ ಬುಕ್ ಆಫ್ ರೆಕಾರ್ಡ್ಸ್ ಪ್ರಕಾರ ಇದುವರೆಗೆ ನಿರ್ಮಿಸಲಾದ ಅತಿದೊಡ್ಡ ಪ್ರತಿಮೆ ಎಂದು ಹೇಳಲಾಗಿದೆ. ಇಲ್ಲಿ ನಿರ್ಮಿಸಲಾದ ಶಿವನ ಮೂರ್ತಿಯು ಉಸಿರು ಕಟ್ಟಿ ಧ್ಯಾನಕ್ಕೆ ಕುಳಿತಿರುವ ಭಂಗಿಯಲ್ಲಿದೆ. ಈ ಆಕೃತಿಯನ್ನು ನಿರ್ಮಿಸಲು ಮುಖ್ಯ ಕಾರಣವೆಂದರೆ ಆಂತರಿಕ ಪ್ರಶಾಂತತೆಗಾಗಿ ಯೋಗವನ್ನು ಅಭ್ಯಾಸ ಮಾಡಲು ಪ್ರೇರೇಪಿಸುವ ಉದ್ದೇಶದಿಂದ ನಿರ್ಮಿಸಲಾಗಿದೆ. ಮೊದಲ ಯೋಗಿ ಎಂದು ಕರೆಯಲ್ಪಡುವ ಪರಮಾತ್ಮನು ತನ್ನ ಏಳು ಶಿಷ್ಯರಾದ ಸಪ್ತಋಷಿಗಳಿಗೆ ಯೋಗ ವಿಜ್ಞಾನವನ್ನು ಹಸ್ತಾಂತರಿಸುತ್ತಾನೆ. ಈ ಯೋಗ ವಿಜ್ಞಾನವು ಒಂದು ನೂರ ಹನ್ನೆರಡು ಮಾರ್ಗಗಳನ್ನು ಒಳಗೊಂಡಿರುತ್ತದೆ. ವೈದಿಕ ವಿಜ್ಞಾನದಲ್ಲಿ ಈಶ್ವರನು ತನ್ನ ಅತ್ಯುನ್ನತ ಬೋಧನೆಗಳಿಂದ ಜನರನ್ನು ಪ್ರೇರೇಪಿಸುವುದರೊಂದಿಗೆ ಮೊದಲ ಗುರು ಎಂದು ಪರಿಗಣಿಸಲ್ಪಟ್ಟಿದ್ದಾನೆ. ಭೂಮಿಗೆ ಬರುವ ಪ್ರತಿಯೊಬ್ಬ ಮನುಷ್ಯನು ಜ್ಞಾನೋದಯವನ್ನು ಪಡೆಯಲು ಶಿವನು ನೀಡಿದ ಒಂದು ನೂರ ಹನ್ನೆರಡು ಮಾರ್ಗಗಳ ಪ್ರತಿರೂಪಕವಾಗಿ ಈ ಒಂದು ನೂರ ಹನ್ನೆರಡು ಅಡಿ ಎತ್ತರದ ಶಿವನ ಪ್ರತಿಮೆಯನ್ನು ನಿರ್ಮಿಸಲಾಗಿದೆ.
ಈ ಪ್ರತಿಮೆಯು ಯೋಗ ಮತ್ತು ಧ್ಯಾನದ ಸಂಸ್ಕೃತಿಯನ್ನು ಉತ್ತೇಜಿಸುವ ಸಲುವಾಗಿ ಹಾಗೂ ಉತ್ತಮ ಆರೋಗ್ಯಕರ ಮನುಷ್ಯರನ್ನಾಗಿ ಪರಿವರ್ತಿಸುವ ಉದ್ದೇಶದಿಂದ ಈ ಧ್ಯಾನ ಭಂಗಿಯಲ್ಲಿರುವ ಶಿವನ ಪ್ರತಿಮೆಯನ್ನು ರೂಪಿಸಲಾಗಿದೆ ಎಂದು ಹೇಳಬಹುದು.